ನಮಸ್ಕಾರ, ಇದು Kengeri Vahini. ಹೇಗಿದ್ದೀರಿ ಎಲ್ಲರೂ? ಯಾರಾದರೂ ನಮಗೆ ಸಹಾಯ ಮಾಡಿದ್ದರೆ ಅಥವಾ ಯಾರಿಗಾದರೂ ನಾವು ಸಹಾಯ ಮಾಡಿದ್ದರೆ ಕೃತಜ್ಞತೆ ಸಲ್ಲಿಸುವುದು ನಮ್ಮೆಲ್ಲರ ಗುಣ. ಆದರೆ ಒಂದು ವಿಶೇಷ ರೀತಿಯಿಂದ ಕೃತಜ್ಞತಾ ಸಲ್ಲಿಸುವ ನಿಟ್ಟಿನಲ್ಲಿ ಪುಟ್ಟ ಮುದ್ದಾದ ಕೆಂಗೇರಿ ಉಪನಗರದ ಡ್ರೀಮ್ ಬೇರಿ ಶಾಲೆಯ ಮಕ್ಕಳ ನೇತೃತ್ವದಲ್ಲಿ ಕೃತಜ್ಞತಾ ಸಲ್ಲಿಸುವ ದಿನಾಚರಣೆ ಆಚರಿಸಲು ಮುಂದಾಗಿತ್ತು. ಉಳ್ಳಾಲ್ ಉಪನಗರದ ಕನಸು ಆಶ್ರಮಕ್ಕೆ ಭೇಟಿ ನೀಡಿದರು. ವೃದ್ಧರನ್ನು, ಹಿರಿಯರನ್ನು ಗೌರವ ಸಲ್ಲಿಸುವ ಉದ್ದೇಶದಿಂದ ಆಶ್ರಮಕ್ಕೆ ಭೇಟಿ ನೀಡಿ ಮನೋರಂಜನಾ ಕಾರ್ಯಕ್ರಮದ ಮೂಲಕ ಹಿರಿಯರ ಮುಖದ ಮುಗುಳ್ನಗೆಗೆ ಪಾತ್ರರಾದರು. ದಿನಸಿ ಪದಾರ್ಥ ನೀಡುವ ಮೂಲಕ ಹಿರಿಯರ ಆಶೀರ್ವಾದಕ್ಕೆ ಪಾತ್ರವಾಗಿ ಶಾಲೆಯ ಪ್ರಾಂಶುಪಾಲರು ಆಯಿಷಾ ಸುಲ್ತಾನ ಮತ್ತು ಶಿಕ್ಷಕರ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ. ಧನ್ಯವಾದ.
People, ಅಲ್ಲ? Yes, you all will tell at home to help all the people who is needy people. Okay? ಯಾರಿಗೆ ಬೇಕೋ ಅವರಿಗೆ ಹೆಲ್ಪ್ ಮಾಡಬೇಕು ಅನ್ನೋದನ್ನ ಮನೇಲಿ ಹೇಳ್ತೀರಲ್ಲ ಎಲ್ಲರೂ? ಮಮ್ಮಿ ಪಾಪ ಹೇಳಿ ಹೆಲ್ಪ್ ಮಾಡಿಸ್ತೀರಾ? You love all the grandma, grandpas? Yes. Okay, now they will perform one dance also for you. Okay, you will perform a dance? Yes. Rest all get back. ಇಲ್ಲ, ನಿಮ್ ಪ್ಲೇಸಲ್ಲಿ ಹೋಗ್ತೀರಂದ್ರೆ ಹೋಗಿ, ಅಲ್ಲೇ ಕೊಡಿಸ್ತೀನಿ. No issue. ಎಲ್ಲ ಇಷ್ಟ ಆಯ್ತಾ?
No, no fighting.
Don't throw, okay? Yeah. Yes. 1, 2, 3, start. Start. Yeah.
ನೀವು ಹೇಳ್ಬೋದು ಅವ್ರ ಜೊತೆ ಬಂದ್ರೆ.
ಏಯ್ ಬಾಯ್.
ಹಾ, ನಾವು ಭಗವದ್ಗೀತಾ ಹೇಳ್ತಾ ಇದ್ದೀವಿ. Bhagavad Gita. Come, Bhagavad Gita students, come.
ಈ ಬಾಯಿ.
ಹಾ, ಹಿಂಗ್ ಬನ್ನಿ, ಹಿಂಗ್ ಬನ್ನಿ, ಹಿಂಗ್ ಬನ್ನಿ. ಹಾ, join your hands. Say namaste everyone.
Namaste.
ಹಾ, now start Bhagavad Gita. Louder, louder.